ಒಂದು ಲೀಟರ್ ಪೆಟ್ರೋಲ್ಗೆ ಮೂಲ ಬೆಲೆ ಎಷ್ಟು? ರಾಜ್ಯದ ತೆರಿಗೆ ಎಷ್ಟು? ಕೇಂದ್ರ ತೆರಿಗೆ ಎಷ್ಟು? ನಿಮಗೆ ಗೊತ್ತಾ ಈ ಅಸಲಿ ವಿಷಯ? ಲೀಟರ್ ಪೆಟ್ರೋಲ್ ಅಸಲಿ ರೇಟ್ ಎಷ್ಟು, ಲೀಟರ್ ಡೀಸೆಲ್ಗೆ ಅಸಲಿ ರೇಟ್ ಎಷ್ಟು ಅನ್ನೋದು ನಿಮಗೇನಾದ್ರೂ ಗೊತ್ತಾ? ಗೊತ್ತಾದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ. ಯಾಕಂದ್ರೆ ಲೀಟರ್ ಪೆಟ್ರೋಲ್ಗೆ ನೂರ ಮೂರು ರೂಪಾಯಿ ಇದೆ. ಅಂತೆಯೇ ಲೀಟರ್ ಡೀಸೆಲ್ಗೆ ತೊಂಬತ್ತೊಂದು ರೂಪಾಯಿ ನಲವತ್ತೇಳು ಪೈಸಾ ಇದೆ. ಆದರೆ ಮೂಲ ಬೆಲೆ ಕೇಳಿದ್ರೆ ಯಾರಿಗಾದ್ರೂ ಸರಿ ಅಚ್ಚರಿ ಅಂತೂ ಆಗೇ ಆಗತ್ತೆ. ಅಂದ್ಹಾಗೆ ಒಂದು ಲೀಟರ್ ಪೆಟ್ರೋಲ್ ಮೂಲ ಬೆಲೆ ಕೇವಲ ಐವತ್ತೆಂಟು ರೂಪಾಯಿ ಐವತ್ನಾಲ್ಕು ಪೈಸಾ. ಆದ್ರೆ ಕೇಂದ್ರದ ಅಬಕಾರಿ ಸುಂಕ ಹತ್ತೊಂಬತ್ತು ರೂಪಾಯಿ ನಲವತ್ತೆಂಟು ಪೈಸಾ ಸೇರುತ್ತದೆ. ಡೀಲರ್ ಕಮಿಷನ್ ಮೂರು ರೂಪಾಯಿ ಮೂವತ್ತೆಂಟು ಪೈಸಾ ಜೊತೆಗೆ ಕರ್ನಾಟಕ ವ್ಯಾಟ್ ಎಷ್ಟಪ್ಪ ಅಂದ್ರೆ ಹನ್ನೆರಡು ರೂಪಾಯಿ ಹತ್ತೊಂಬತ್ತು ಪೈಸಾ. ಎಲ್ಲ ಒಟ್ಟು ಸೇರಿ ಲೀಟರ್ ಪೆಟ್ರೋಲ್ಗೆ ನಾವು ಕೊಡ್ತಾ ಇರೋದು ಬರೋಬ್ಬರಿ ನೂರ ಮೂರು ರೂಪಾಯಿ. ಡೀಸೆಲ್ನ ಮೂಲ ಬೆಲೆ ಎಷ್ಟು? ರಾಜ್ಯ ಮತ್ತು ಕೇಂದ್ರದ ತೆರಿಗೆ ಎಷ್ಟು ಗೊತ್ತಾ? ಇನ್ನು ಲೀಟರ್ ಡೀಸೆಲ್ ಬೆಲೆ ಎಷ್ಟು ಅನ್ನೋದನ್ನ ಸಹ ತಿಳಿದುಕೊಳ್ಳಿ. ಡೀಸೆಲ್ನ ಮೂಲ ಬೆಲೆ ಲೀಟರ್ಗೆ ಐವತ್ತೇಳು ರೂಪಾಯಿ ಐವತ್ತೆಂಟು ಪೈಸೆ. ಇದಕ್ಕೆ ಕೇಂದ್ರದ ಅಬಕಾರಿ ಸುಂಕ ಹದಿನೈದು ರೂಪಾಯಿ ಮೂವತ್ಮೂರು ಪೈಸೆ ಬೀಳುತ್ತದೆ. ಇನ್ನು ಡೀಲರ್ ಕಮಿಷನ್ ಕೂಡ ಕೊಡಬೇಕು ಅಲ್ವಾ? ಅದಕ್ಕೆ ಎರಡು ರೂಪಾಯಿ ಐವತ್ತೆಂಟು ಪೈಸಾ ತಗಲುತ್ತದೆ. ಉಳಿದಂತೆ ರಾಜ್ಯ ಸರ್ಕಾರದ ವ್ಯಾಟ್ ಕೂಡ ಬೀಳತ್ತೆ. ಅದು ಸಹ ಸರಿ ಸುಮಾರು ಹದಿನೈದು ರೂಪಾಯಿ ತೊಂಬತ್ತೆಂಟು ಪೈಸಾ ಆಗತ್ತೆ. ಒಟ್ಟು ಬೆಲೆ ಲೀಟರ್ಗೆ ತೊಂಬತ್ತೊಂದು ರೂಪಾಯಿ ನಲವತ್ತೇಳು ಪೈಸಾ ಆಗತ್ತೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರ್ರಾಬಿರ್ರಿ ಟ್ಯಾಕ್ಸ್ ಆಗ್ತಾ ಇರೋದ್ರಿಂದಲೇ ಪೆಟ್ರೋಲ್ ಡೀಸೆಲ್ ಬೆಲೆ ರಾಜ್ಯದಲ್ಲಿ ದುಪ್ಪಟ್ಟಾಗಿರೋದು. ಮುಂಬರುವ ದಿನಗಳಲ್ಲಿ ತೆರಿಗೆ ಕಡಿತ ಮಾಡಿದ್ರೆ ಗ್ರಾಹಕರು ನೆಮ್ಮದಿಯ ನಿಟ್ಟುಸಿರು ಬಿಡ್ತಾರೆ.